ಇದು ತಿರುಪತಿ ತಿಮ್ಮಪ್ಪನ ಅತಿ ರೋಚಕವಾದ ಪೌರಾಣಿಕ ಕಥೆ. ಜನರು ತಿರುಪತಿ ವೆಂಕಟೇಶ್ವರನನ್ನು ದೇಶದ ಅತಿ ಶ್ರೀಮಂತ ದೇವರು ಎನ್ನುತ್ತಾರೆ. ನಿತ್ಯವೂ ಲಕ್ಷಾಂತರ ರೂಪಾಯಿಗಳ ಕಾಣಿಕೆ ಬರುತ್ತದೆ. ಆದರೆ ಒಮ್ಮೆ ಯೋಚಿಸಿದರೆ ಇದೇ ದೇವರನ್ನು ಅತಿ ಬಡವ ದೇವರು ಎನ್ನುತ್ತಾರೆ ಎಂಬುದು ನಿಮಗೆ ಆಶ್ಚರ್ಯವಾಗಬಹುದು. ಇದರ ಹಿಂದೆ ಅರ್ಥವಿರುವ, ಮನಸ್ಸಿಗೆ ಸ್ಪರ್ಶವಾಗುವ ಒಂದು ಪೌರಾಣಿಕ ಹಿನ್ನೆಲೆ ಇದೆ.
ಬಹಳ ಕಾಲದ ಹಿಂದೆ ವೈಕುಂಠದಲ್ಲಿದ್ದ ಶ್ರೀ ಮಹಾವಿಷ್ಣು ಹಾಗೂ ಲಕ್ಷ್ಮೀದೇವಿ ಸಂತೋಷದಿಂದ ಜೀವನ ಮಾಡುತ್ತಿದ್ದರು. ಒಂದು ದಿನ ಸತ್ಯವನ್ನು ಅರಿತುಕೊಳ್ಳಲು ಬಯಸಿದ ಭೃಗು ಮಹರ್ಷಿಯು ಶಿವ ಮತ್ತು ಬ್ರಹ್ಮದೇವರನ್ನು ಭೇಟಿಯಾದರು. ಆದರೆ ಅವರು ಮಹರ್ಷಿಯನ್ನು ಉಪೇಕ್ಷಿಸಿದರು. ಕೊನೆಗೆ ಮಹರ್ಷಿಯು ವೈಕುಂಠದಲ್ಲಿದ್ದ ವಿಷ್ಣುವಿನ ಬಳಿ ಬಂದು ಮಲಗಿದ್ದ ವಿಷ್ಣುವಿನ ಎದೆಗೆ ಒತ್ತರು. ವಿಷ್ಣು ಮುನಿಯ ಕೋಪವನ್ನು ಅರಿತು ಮಹರ್ಷಿಯ ಕಾಲನ್ನೇ ಒತ್ತಿದರು. ಆದರೆ ಮಹಾವಿಷ್ಣು ಈ ಘಟನೆಯನ್ನು ತಡೆಯದಿದ್ದರೂ ಲಕ್ಷ್ಮೀದೇವಿಯು ತನಗೆ ಆದ ಅಪಮಾನವನ್ನು ಸಹಿಸಲಾರದೆ ವೈಕುಂಠವನ್ನು ತೊರೆದು ಭೂಮಿಗೆ ಬಂದರು.
ಲಕ್ಷ್ಮೀದೇವಿ ವೈಕುಂಠವನ್ನು ತೊರೆದ ನಂತರ ವಿಷ್ಣುವೂ ಕೂಡ ಭೂಮಿಗೆ ಬರುತ್ತಾರೆ. ಅಲ್ಲಿ ಅವರು ವೆಂಕಟೇಶ್ವರನ ರೂಪದಲ್ಲಿ ಅವತರಿಸಿದರು. ನಂತರ ವೆಂಕಟೇಶ್ವರ ಸ್ವಾಮಿಯು ತಾನು ಭೂಲೋಕದಲ್ಲಿ ಪದ್ಮಾವತಿ ಎಂಬ ಹೆಸರಿನಲ್ಲಿ ಜನಿಸಿರುವ ಲಕ್ಷ್ಮೀದೇವಿಯನ್ನು ಮದುವೆಯಾಗಬೇಕೆಂದು ಬಯಸುತ್ತಾರೆ. ಆದರೆ ಲಕ್ಷ್ಮೀದೇವಿಯ ನಿರ್ಗಮನದ ನಂತರ ವಿಷ್ಣು ಎಲ್ಲ ಶ್ರೀಮಂತಿಕೆಯನ್ನು ಕಳೆದುಕೊಂಡಿದ್ದರು. ಆದ್ದರಿಂದ ವೆಂಕಟೇಶ್ವರ ಸ್ವಾಮಿಯು ಪದ್ಮಾವತಿಯನ್ನು ಮದುವೆಯಾಗಲು ಹಣದ ಅಗತ್ಯವಿತ್ತು. ಆಗ ದೇವತೆಗಳು ಮತ್ತು ಕುಬೇರ ದೇವರು ವೆಂಕಟೇಶ್ವರ ಸ್ವಾಮಿಗೆ ಕಲಿಯುಗ ಅಂತ್ಯಗೊಳ್ಳುವವರೆಗೂ ಮದುವೆಗೆ ಹಣವನ್ನು ಸಾಲವಾಗಿ ನೀಡಿದರು. ಈ ಸಂದರ್ಭದಲ್ಲಿ ವೆಂಕಟೇಶ್ವರ ಸ್ವಾಮಿಯು ತಾನು ಕಲಿಯುಗದ ಅಂತ್ಯದವರೆಗೂ ಈ ಸಾಲವನ್ನು ಮರುಪಾವತಿ ಮಾಡುವುದಾಗಿ ವಾಗ್ದಾನ ಮಾಡುತ್ತಾರೆ. ಇದರಿಂದಲೇ ತಿರುಪತಿ ತಿಮ್ಮಪ್ಪನಿಗೆ ಭಕ್ತರು ನೀಡುವ ಹಣದಿಂದ ಅವರ ಸಾಲವು ತೀರುತ್ತದೆ ಎಂದು ನಂಬಲಾಗುತ್ತದೆ. ಲಕ್ಷಾಂತರ ಭಕ್ತರು ತಿಮ್ಮಪ್ಪನಿಗೆ ಹಣ, ಚಿನ್ನ ಮತ್ತು ಇತರ ಆಭರಣಗಳನ್ನು ದಾನ ಮಾಡುತ್ತಾರೆ. ಅದು ಅವರ ಸಾಲವನ್ನು ತೀರಿಸಲು ಸಹಾಯ ಮಾಡುತ್ತದೆ. ಕಲಿಯುಗದ ಅಂತ್ಯದವರೆಗೂ ಈ ಸಾಲ ತೀರುವುದಿಲ್ಲ ಎಂದು ಸಹ ಹೇಳಲಾಗುತ್ತದೆ. ಇದು ತಿರುಪತಿ ತಿಮ್ಮಪ್ಪನವರನ್ನು ದೇಶದ ಅತ್ಯಂತ ಶ್ರೀಮಂತ ದೇವರು ಎಂದು ಪರಿಗಣಿಸಲು ಕಾರಣವಾಗಿದೆ. ಎಲ್ಲ ದೇವತೆಗಳಿಗಿಂತ ಬಡವ, ಆದರೆ ಭಕ್ತರಿಗೆ ಅತಿ ಶ್ರೀಮಂತವಾಗಿರುವ ಈ ವೆಂಕಟೇಶ್ವರನ ಲೀಲೆಗೆ ನಮಸ್ಕಾರ. ಎಲ್ಲರೂ ಜೈ ಗೋವಿಂದ ಎಂದು ಕಮೆಂಟ್ ಮಾಡಿ. ನಿಮಗೆ ಇಂಥ ಪೌರಾಣಿಕ ಕಥೆಗಳು ಇಷ್ಟ ಆಗ್ತಾ ಇದೆನಾ? ಇಷ್ಟ ಆಗ್ತಾ ಇದ್ದರೆ ನೀವು ಕೇಳಬೇಕು ಅಂದ್ಕೊಂಡಿರೋ ಕಥೆ ಯಾವುದು ಕಮೆಂಟ್ ಮಾಡಿ ಹೇಳಿ. ನಾನು ನಿಮಗಾಗಿ ಅದೇ ಕಥೆಯ ವಿಡಿಯೋನ ತಯಾರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಈ ಕಥೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಒತ್ತಿ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರತಿ ಸ್ಫೂರ್ತಿದಾಯಕ ಕಮೆಂಟ್ ನನಗೆ ಇನ್ನೂ ಹಳೆಯ ಕಥೆಗಳನ್ನು ತಂದುಕೊಡೋ ಶಕ್ತಿ ಕೊಡುತ್ತೆ. ಧನ್ಯವಾದಗಳು.